ಅನ್ನುವಂತ ಪ್ರಾಸ್ತಾವಿಕವಾಗಿ ಮಾತನಾಡಿದಂತ ಶ್ರೀಯುತ ಮಂಜುನಾಥ್ ಮುಧೋಳ್, ಕಾರ್ಯದರ್ಶಿಗಳು ಕಸಾಪ ಇವರಿಗೆ ಈ ವೇದಿಕೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ. ಈ ಒಂದು ಕಾರ್ಯಕ್ರಮವನ್ನ ಸಸಿಗೆ ನೀರು ಎರೆಯೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು ಅಂತ ನಮ್ಮ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ಕೆ.ವಿ. ಹಂಚನಾಳ್ ಇವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಜೊತೆಗೆ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರು ಈ ಸಸಿಗೆ ನೀರೆರೆಯೋದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮಾಡಿದ ಕಾರ್ಯ ಸಾಧನೆಗಳ ಬಗ್ಗೆ ನಮ್ಮ ಕರಿಬಸವ ಸರ್.
ಯಾವುದೋ ಒಂದು ಫೋಟೋ ತಂದಿಟ್ಟಲ್ಲ, ಅಜ್ಜನ ಫೋಟೋ ಮಾಲಿ ಹಾಕಿ ಅಂತ ತಿಳ್ಕೊಂಡು ನೀವು ಅಂದ್ಕೊಂಡಿರ್ಬೇಕು.
ಯಾರವರು?
ಅಜ್ಜ ಸಾಮಾನ್ಯ ಅಜ್ಜ ಅಲ್ಲ ಅವ. ನೀವೇನು ಓದಕ್ಕೆ ಹತ್ತಿರಲ್ಲ, ಈ ಸಂಸ್ಥೆ ಕಟ್ಟಿದ ಅಜ್ಜ ಅವ. ಅದಕ್ಕೆ ಆತನ ಬಗ್ಗೆ ಒಂದು ಗೌರವ ಇರ್ತದೆ. ಅವ್ರು ಕಟ್ಟಬೇಕಾದ್ರೆ ಎಷ್ಟು ಕಷ್ಟಪಟ್ಟರು ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು. ಆ ಹಿನ್ನೆಲೆಯೊಳಗೆ ಒಂದಿಷ್ಟು ವಿಚಾರ ವ್ಯಕ್ತ ಮಾಡೋ ಪ್ರಯತ್ನ ನಾನು ಮಾಡ್ತೇನೆ. ಗಿಡ ಮರಗಳು.
ಯಜಮಾನ್ ವೀರಭದ್ರಪ್ಪನವರು ಕೊಪ್ಪಳ, ಎರಡನೇದವರು ಮುದುಕನಗೌಡರು ಪಾಟೀಲ್ ಅಂತಂದು ಇದೇ ತಿಂಗಳ 12ನೇ ತಾರೀಕಿಗೆ PLD bank ಇದೆಯಲ್ಲ, PLD ಬ್ಯಾಂಕ್ನೊಳಗೆ ಅವರ ಜೀವನ ಸಾಧನೆಯನ್ನು ಕುರಿತು ಮತ್ತೊಮ್ಮೆ ನಾವು ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಇನ್ನೊಬ್ರು ವಾಸಣ್ಣ ಇಲ್ಲೂರವರು, ಅವರೆಲ್ಲ.